ಹಾಯ್, ನಮಸ್ಕಾರ, welcome back to Karnataka Findings YouTube ಚಾನಲ್ಗೆ. ಸೊ ಇವತ್ತು ನಮ್ಮೊಂದಿಗೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರು ಅಂತ ನೀವು ಕ್ಲಿಪ್ಸ್ ನೋಡ್ಕೊಂಬನ್ನಿ. ನೋಡ್ಕೊಂಬರೋಕ್ಕಿಂತ ಮುಂಚೆ ಅವರು ಸೀರಿಯಲ್ಸಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ, ಮೂವೀಸಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ, ಆ್ಯಂಡ್ ಅವರು ರೈಟರ್ ಕೂಡ. ಅವರು ಈ ಚಿತ್ರರಂಗಕ್ಕೆ ಬರೋಕ್ಕಿಂತ ಮುಂಚೆ ಅವರು ಟೀಚರಾಗಿ ಕೂಡ ವರ್ಕ್ ಮಾಡಿದ್ದಾರೆ. ಸೊ ಅವರ ಒಂದು ಮನದಾಳದ ಮಾತನ್ನು ನಾವು ಕೇಳ್ಕೊಂಡು ಬರೋಣ ಬನ್ನಿ. ಈಗ ಶೈಲಜಾ ಶರ್ಮಾ ಅಮ್ಮ ಅವ್ರನ್ನ ಬರ ಮಾಡ್ಕೊಳ್ಳೋಣ ಬನ್ನಿ. ನಮಸ್ತೆ ಅಮ್ಮ. ಹ್ಮ್.
ನಮಸ್ತೆ.
ಗೊತ್ತಾಯ್ತಲ್ಲ, ಆ, ಅಮ್ಮ ಅವ್ರನ್ನ ನೋಡಿದ್ ನೋಡ್ಕೊಂಡ್ ಬಂದ್ರಿ. ಅವ್ರು ಮಾಡಿರೋ ಸೀರಿಯಲ್ಸ್ ಅಂಡ್ ಮೂವೀಸ್ ಕೂಡ ಇದೆ. ಮೂವೀಸ್ ಅಲ್ಲಿ ಅವರು ಒನ್ ತ್ರಿಬಲ್ ಏಟ್, ಕೃಷ್ಣ ಮತ್ತೆ ಗೌಡ್ರ ಸೈಕಲ್ ಅಂತ ಎಲ್ಲ ಮಾಡಿದ್ದಾರೆ. ಆ, ನಮಗೂ ತುಂಬಾ ಖುಷಿ ಆಗ್ತಾ ಇದೆ, ಹೆಮ್ಮೆ ಅನಿಸ್ತಾ ಇದೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಆ ಈ ತರ ಒಬ್ರು ಪ್ರತಿಭೆ ಬಂದು ನಮಗೋಸ್ಕರ ಅಂತ ಬಂದು ಅವ್ರು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ನೀವು ಸೀರಿಯಲ್ಸ್ ಅಲ್ಲಿ ಈಗ ನಡೀತಾ ಇರೋ ಸೀರಿಯಲ್ಸ್ ಅಲ್ಲಿ ನೀವು ಗಂಗೆ ಗೌರಿ ಸೀರಿಯಲ್ಸ್ ಅಲ್ಲಿ ಕೂಡ ಮಾಡಿದೀರಾ, ನಾನು ನೋಡಿದ್ದೀನಿ.
ಓಕೆ.
ಅಂಡ್ ಯಾವ ಸೀರಿಯಲ್ ಇಂದ ನೀವು ಬಂದ್ರಿ ಅಮ್ಮ? ಅಂದ್ರೆ ಲೈಕ್ ಸೀರಿಯಲ್ ಒಂದು ಪಾತ್ರ ಮಾಡ್ಬೇಕು ಅಂತಾನೆ ಯಾವ ಒಂದು ಸೀರಿಯಲ್ ಇಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ಇಲ್ಲ, ನಂದು ಹೇಳಬೇಕಂದ್ರೆ ಇದು ಒಂಥರ ಧಾರಾವಾಹಿ ಕ್ಷೇತ್ರಕ್ಕೆ ಬಂದಿದ್ದೇ ಒಂಥರ ಆಕಸ್ಮಿಕ ಅಂತ ಹೇಳ್ಬೋದು.
ಓಕೆ.
ಯಾಕಂದರೆ ನಾನು ಟೀಚಿಂಗ್ ಪ್ರೊಫೆಷನಲ್ಲಿದ್ದೆ, ಶಿಕ್ಷಕಿಯಾಗಿದ್ದೆ.
ಹೌದು. ಓಕೆ.
ಆಮೇಲೆ ಯಾವುದೋ ಒಂದು ಕಾರಣಾಂತರಗಳಿಂದ ಅದು ಬಿಟ್ಟಿದ್ದೆ ಸ್ವಲ್ಪ ದಿನ.
ಹ್ಮ್ ಹ್ಮ್
ಹಾಗಾಗಿ ಫಸ್ಟ್ ನಾನು ಫೋರ್ ಎಮ್ ಟಿ ವಿ ಚಾನಲಲ್ಲಿ ಅವ್ರಿಗೆ, ಹೌದು, ಮೀಡಿಯಾಗೆ ಎಂಟ್ರಿ ಕೊಟ್ಟಿದ್ದೆ four M T V channel, S M Khan ಅವ್ರದ್ದು, ಹಾಂ, ಚೀಫ್ ಎಡಿಟರ್ ಅವರು.
Four M T V channel. Okay. S M okay.
ಅವ್ರಿಗೆ ನಿಜವಾಗ್ಲೂ ಧನ್ಯವಾದ ಹೇಳ್ಬೇಕು, ಯಾಕಂದರೆ ಮೀಡಿಯಾ ಫೀಲ್ಡ್ಗೆ ಕರ್ಕೊಂಡು ಬಂದಿದ್ದೇ ಅವರು.
No.
Unexpected ಆಗಿ ಅದನ್ನು ಅನುರೂಪಕಿಯಾಗಿ ಅದೊಂದು ಜೀವನಧಾರೆ ಅಂತ ಹೀಗೆ ನಮ್ಮ ಅನೇಕ ಸೆಲೆಬ್ರಿಟೀಸ್ನ Interview ಮಾಡೋ ಕಾರ್ಯಕ್ರಮ ಅದು ಜೀವನಧಾರೆ ಅಂತ.
Hmm. Okay. Okay.
ಆ ಕಾರ್ಯಕ್ರಮದಲ್ಲಿ ನಾನು ನಿರೂಪಕಿಯಾಗಿ ಮಾಡ್ತಿದ್ದೆ.
Okay.
ಹಾಂ, ಹಂಗಾಗಿ ಮೀಡಿಯಾ ಫೀಲ್ಡಿಗೆ ಬಂದಿದ್ದು ಅದು ಫಸ್ಟ್ ನಂದು.
ಹಾಂ.
ಧಾರಾವಾಹಿ ಹೇಳಬೇಕಂದ್ರೆ ಮಿಲನ ಅಂತ ಆಗ ಸುವರ್ಣ ಚಾನಲಲ್ಲಿ ತುಂಬ ಇದು, ಅಭಿಮತ ಪ್ರೊಡಕ್ಷನ್.
ಹೌದು, ಹೌದು. ನಾವಿನ್ನ ಚಿಕ್ಕವರಾಗಿನ್ನು ನೋಡ್ ನೋಡ್ತಿದ್ದಿದ್ ದೊಡ್ಡವರು ಮನೇಲಿ ನೆನಪಿದೆ.
ಹೌದು, ಕರೆಕ್ಟ್. ಇಲ್ಲ, ಖಂಡಿತ, ಯಾಕಂದರೆ ಅದು ಅವಾಗ ತುಂಬ ಅನುರೂಪ, ಇದು ಮಿಲನ ಎಲ್ಲ ತುಂಬ ಚೆನ್ನಾಗಿ ಇದು ಆಗ್ತಾ ಇತ್ತು.
ಹ್ಮ್. ಹೌದು.
ಅಭಿಮತ ಪ್ರೊಡಕ್ಷನ್ನೇ ನಂದು ಫಸ್ಟು ಧಾರಾವಾಹಿಗೆ ಪ್ರ ಪ್ರಥಮವಾಗಿ ಬಂದಿದ್ದು ನಾನು.
ಓಕೆ.
ಆ ಟೀಮ್ ಅವ್ರಿಗೂ ಮತ್ತು ಹೌದು, ಕಮಲಿಲ್ಲೂ ಮಾಡಿದ್ದೀನಿ.
ಕಮಲಿಯಲ್ಲೆಲ್ಲ ಮಾಡಿದ್ದೀರಾ?
ಬಟ್ ಅಂದರೆ ಅವಾಗೆಲ್ಲ ಸಣ್ಣ ಸಣ್ಣ ಪಾತ್ರಗಳು.
ಓಕೆ.
ಬಟ್ ವೃದ್ಧಿ ಕ್ರಿಯೇಷನ್ಸ್ ಅಂತ ನಮ್ಮ ವಿನೋದ್ ದೊಂಡಳೆ ಸರ್ ಮತ್ತು ಇವರು ನರಹರಿ ಅಂತ, ಅವರ ಒಂದು ವೃದ್ಧಿ ಕ್ರಿಯೇಷನ್ಸ್ ಅನ್ನೋದ್ರಲ್ಲಿ ನಮಗೆ ನಿರಂತರ ಪಾತ್ರಗಳು ಮಿಥುನ ರಾಶಿಲಿ.
ಓಕೆ. ಓಕೆ.
ಹಾಂ, ಮತ್ತು ಶಾಂತಂ ಪಾಪಮು, ನನ್ನರಸಿ ರಾಧೆ, ಅಂದರೆ ಆಲ್ಮೋಸ್ಟ್ ಅಲ್ಲೂ ಒಂದು ಮೋರ್ ದ್ಯಾನ್ ಮೂವತ್ತು ಧಾರಾವಾಹಿಗಳಲ್ಲಿ ಮಾಡಿದ್ದೀನಿ.
ಹ್ಮ್. ಓಕೆ.
ಬಟ್ ಎಲ್ಲ ತಂಡಕ್ಕೂ ಖಂಡಿತ ಧನ್ಯವಾದಗಳನ್ನ ಹೇಳಲೇಬೇಕು ನಾನು.
ಹೌದು. ಹ್ಮ್. ಹೌದು.
ಯಾಕಂದರೆ ನಿಮ್ಮ ಚಾನಲ್ ಮೂಲಕ ಅವ್ರಿಗೆಲ್ಲ ಧನ್ಯವಾದ ಹೇಳುವಂಥ ಅವಕಾಶ ಸಿಕ್ತು ನನಗೆ.
ಓಕೆ.
ಹಾಗಾಗಿ ಹೀಗೆ ಜರ್ನಿ ನಡೀತಾ ಇದೆ. ಸಿನಿಮಾನೂ ಅಷ್ಟೇ, ಮೊದಲನೇದು ನಂದು ಗೌಡರ ಸೈಕಲ್ ಅನ್ಕೋತೀನಿ. ಯಾಕಂದರೆ ಸಿನಿಮಾ ಕ್ಷೇತ್ರದಲ್ಲಿ ನಾನು ಸ್ವಲ್ಪ ಜಾಸ್ತಿ ಹಾಂ ಹೌದು ಹೋಗಿಲ್ಲ.
ಕಮ್ಮಿ ಇರ್ಬೋದು, ಹೌದು. ಹ್ಮ್.
ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗೋದನ್ನು ನೋಡಿ, ಏನು ಅಂದರೆ ನಂದು ಎರಡು ಕತೆ, ಅಂದರೆ ನಾನು ಸಾಹಿತಿ, ಅಂದರೆ ಅನೇಕ ಲೇಖನಗಳು ನಂದು ಪತ್ರಿಕೆಗಳಲ್ಲಿ ಬರ್ತಾ ಇರುತ್ತೆ.
ಹಾಂ. ಹಾಂ. ಹ್ಮ್. ಹ್ಮ್.
ಸಂಯುಕ್ತ ಕರ್ನಾಟಕ ಇರ್ಬೋದು, ವಿಶ್ವವಾಣಿ ಇರ್ಬೋದು, ಕರ್ಮವೀರ, ಅಕ್ಷರ ಸಿರಿ, ನಯನ, ಹೀಗೆ ಸುಮಾರಿದೆ.
ಹಾಂ. ಹ್ಮ್.
ಆ ಪತ್ರಿಕೆಗಳಲ್ಲಿ ನಂದು ಲೇಖನಗಳೆಲ್ಲ ಬರ್ತಾನೆ ಇರುತ್ತೆ.
ಓಕೆ.
ಹೀಗೆ ಅಂದರೆ ನಂದು ನಾನು ಬರೆದಿರೋದು ಪ್ರವಾಸೋದ್ಯಮ ಇರ್ಬೋದು, ಕತೆ, ಕವನಗಳು, ಲೇಖನಗಳು, ಮತ್ತು ಕಾದಂಬರಿ ಎಲ್ಲ ವಿಧದ.
ಹ್ಮ್. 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 ಹೌದು. ಹೌದು, ನೀವು ರೈಟರ್ ಅಂತ ಕೂಡ ಕೇಳ್ಪಟ್ಟೆ. ಅಂಡ್ ನಮಗೋಸ್ಕರ ಎರಡು ಪುಸ್ತಕಗಳು ಕೂಡ ಕೊಟ್ಟಿದ್ದಾರೆ, ಅಡುಗೆ ಪುಸ್ತಕಗಳು.
ಹೌದು ಹೌದು, ಅಡಿಗೆ
Thank you so much ma'am.
ಇಲ್ಲ, ಇದು ಹೌದು, ಇದೆರಡು ಮಾತ್ರನೇ ಅಡುಗೆಗೆ.
ಹಾಂ.
ಒಂದು ಸಿರಿಧಾನ್ಯಗಳು, ಯಾಕೆಂದರೆ ಇತ್ತೀಚೆಗೆ ಸಿರಿಧಾನ್ಯಗಳ ಬಗ್ಗೆ ತುಂಬ ಇದು ಮಾಡ್ತಿರ್ತಾರಲ್ಲ, ಹಂಗಾಗಿ ಸಿರಿಧಾನ್ಯದೊಂದು.
ಹೌದು. ಹೌದು, ಹೌದೌದು. ಸಿರಿಧಾನ್ಯಗಳು.
ಆಮೇಲೆ ತೆಂಗಿನಕಾಯಿ ಉಪಯೋಗಿಸ್ದಿರನೇ ಅಡುಗೆಗಳದ್ದು.
ಓ ವಾವ್.
ಹೌದು ಹೌದು, ಇದು ವಿತ್ ತೆಂಗಿನಕಾಯಿ, ಅಂದರೆ ತೆಂಗಿನಕಾಯಿ ಹಾಕಿ ಮತ್ತೆ ಎಲ್ಲಾನು ಸ್ಪೈಸಿ ಸ್ಪೈಸಿ ಅಡುಗೆಗಳು ಇದು.
ಹೌದು. ಓಕೆ. ಓಕೆ, ಇದು ಓಕೆ.
ಹಾಂ, ಈ ಕೃತಿ. ಬಟ್ ಇನ್ನು ನನಗೂ ಕಾದಂಬರಿಗಳು ತುಂಬ ಇದೆ. ಸುಮಾರು ಮೂವತ್ತು ಕೃತಿಗಳು.
ಹ್ಮ್.
ಹ್ಞೂ ಕೃತಿಗಳಿದ್ದಾವೆ
ಒಂದೆರಡು ಬುಕ್ಸ್ ನೀವು ಬರ್ದಿರೋಂತ ಬುಕ್ಸ್ ಹೇಳ್ತೀರಾ ಮ್ಯಾಮ್?
ನಂದು. ಹೌದು, ಅನ್ನಪೂರ್ಣ ಪಬ್ಲಿಕೇಶನ್ಸಿಂದ ಇದು ಬೆಂಗಳೂರು ಆಕರ್ಷಕ ಸೂರು ಒಂದು ಬಂತು.
ಓಕೆ.
ಆಮೇಲೆ ಸ್ನೇಹ ಪಬ್ಲಿಕೇಶನ್ನಿಂದ ಬಂತು.
ಓಕೆ.
ಆಮೇಲೆ ನಂದೇ ಓನ್ ಇದೆ, ಕಾರ್ತಿಕ್ ಪಬ್ಲಿಕೇಶನ್ ಅಂತ.
ಓಕೆ. ಹ್ಮ್.
ಹೀಗೆ ಸರಿ ಸುಮಾರು ಒಂದು ಮೂವತ್ತು ಕೃತಿಗಳು ಬರ್ತಾ ಇರುತ್ತೆ.
ಓಕೆ.
ಆಮೇಲೆ ವರ್ಷಕ್ಕೆರಡಂತೂ ಗ್ಯಾರಂಟಿ.
ಓ ನೈಸ್.
ಹಾಂ, ಓದುಗರಿಗೆ ಅರ್ಪಿಸಿ ಹಿಂಗೆ ಅವರು ಸಪೋರ್ಟ್ ಮಾಡ್ತಾ ಇದ್ರೆ ಖಂಡಿತ ಬರ್ತಾ ಇರುತ್ತೆ.
ಹೌದು. ಹಾಂ.
ಈಗ ಏನು ಅಂದರೆ ಈ ರಾಮಾಯಣ ಮತ್ತು ಮಹಾಭಾರತದ್ದು ಎಷ್ಟೋ ನಮ್ಮ ಯುವ ಜನತೆಗೆ ಅದು ರಾಮಾಯಣ ಮಹಾಭಾರತ ಗೊತ್ತು.
ಓಕೆ. ಹೌದು.
ಸೀತಾರಾಮ, ಆಂಜನೇಯ, ಲಕ್ಷ್ಮಣ, ಭರತ ಹೀಗೆ ಅನ್ಕೊಂಡು ಸುಮ್ಮನಿರ್ತಾರೆ.
ಹೌದು.
ಮತ್ತು ಈ ಕಡೆ ಬಂದರೆ ನಿಮಗೆ ದ್ರೌಪದಿ, ಅರ್ಜುನ, ಭೀಮ, ಕೃಷ್ಣ ಸಾಮಾನ್ಯ.
ಹ್ಮ್. ಹ್ಮ್. ಹೌದು.
ಮತ್ತು ಅದರೊಳಗೆ ತುಂಬಾ ಪಾತ್ರಗಳಿದೆ.
ಹ್ಮ್.
ಅದು ನಮ್ಮ ಮಕ್ಕಳಿಗೆ ಖಂಡಿತ ಯುವಜನತೆ ಗೊತ್ತೇ ಇರಲ್ಲ.
ಗೊತ್ತೇ ಇರಲ್ಲ, ಹೌದು.
ಹಾಂ, ಗೊತ್ತೇ ಇರಲ್ಲ. ಅದ್ರ ಬಗ್ಗೆ ಒಂದು ಕಿರು ರಾಮಾಯಣ ಅಂತ ಒಂದು ಕೃತಿ.
ಹ್ಮ್. ಓಕೆ. ಹಾ.
ಮತ್ತು ಇನ್ನೊಂದು ಬಂದು ಮಹಾಭಾರತದ ಬರೀ ಪುರುಷ ಪ್ರಧಾನ ಪಾತ್ರ.
ಓಕೆ.
ಹಾಂ, ಅದರಲ್ಲಿ ಯಾರ್ಯಾರು ಬರ್ತಾರೆ, ಹೇಗೆ ಬರ್ತಾರೆ, ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಅದು ಸವಿಸ್ತಾರವಾಗಿ, ಬಟ್ ಪಾತ್ರಗಳು ಕಮ್ಮಿ ಕಮ್ಮಿ ಇದೆ.
ಹಾ. ಹ್ಮ್. ಹೌದು. ಹ್ಮ್.
ಹಂಗಾಗಿ ಎಲ್ಲನೂ ಅದರಲ್ಲಿ ಪರಿಚಯ ಮಾಡಿಸಿದೆ.
ಹಾಂ.
ಇನ್ನೊಂದು ನಮ್ಮ ಅಮ್ಮಂದನೇ ಅಮ್ಮನ ಬಳುವಳಿ ಅಂತ ಸಿಂಚನ ಅಂತ ಹೆಸರಿಟ್ಟಿದ್ದೀನಿ.
ವಾವ್!
ಸಾಂಪ್ರದಾಯಿಕ ಹಾಡುಗಳದು.
ಓಕೆ.
ಹಾಂ, ಆ ಮೂರು ಖಂಡಿತ ಇಲ್ಲಮ್ಮ, ನಂದೇನಿದ್ರು ಧಾರಾವಾಹಿ ಪಾತ್ರ ಮಾಡೋದಷ್ಟೇ.
ಕೂಡ ಹಾಡ್ತೀರಾ ಮ್ಯಾಮ್ ನೀವು? ಓಕೆ.
ಬಟ್ ಒಂಥರ ಸಂತೋಷ ಇದೆ ಎರಡೂ ಕ್ಷೇತ್ರದಲ್ಲೂ ನನಗೆ.
ಹ್ಮ್.
ಸಾಹಿತ್ಯ ಕ್ಷೇತ್ರ, ಧಾರಾವಾಹಿ ಕ್ಷೇತ್ರಗಳಲ್ಲಿ ನಿಜವಾಗ್ಲೂ ಒಂಥರ ಖುಷಿ ಇದೆ.
ಹ್ಮ್. ಹ್ಮ್.
ಏನೋ ಒಂಥರ ಮನೆ ಕೆಲಸಗಳ ಥರ ಮಾಡಿಕೊಂಡು ಹೋಗ್ತಾ ಇರ್ತೀನಿ. ಹಾಂ,
ಓಕೆ. ಅಪಾರ್ಟ್ ಫ್ರಮ್ ಆಕ್ಟಿಂಗ್ ಮತ್ತೆ ರೈಟಿಂಗ್ ಬದಲು ಬೇರೆ ಏನಾದ್ರೂ ಹಾಬೀಸ್ ಇದೆಯಾ ನಿಮ್ದು?
ಅಂದರೆ ನಾನು ಚಿತ್ರಕಲೆ ಡ್ರಾಯಿಂಗ್ ಮಾಡ್ತಿದ್ದೆ ಮುಂಚೆ. ಹಾಂ ಹಾಂ ಯಾಕಂದರೆ ಅದ್ರಲ್ಲಿ ನನಗೆ ಗಂಡ, ನಮ್ಮ ಮನೆಯವರು ಒಂದು ಕಾರ್ಪೊರೇಟ್ ಕಂಪ್ನೀಲಿ ಕೆಲಸ ಮಾಡ್ತಿದ್ದಾರೆ, ಮಗ ಬಂದು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ.
ಓಕೆ, ವಾವ್. ಹಾ.
ಅವರಿಬ್ಬರದ್ದು ಸಪೋರ್ಟ್ ಬಹಳನೇ ಇದೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ ನನ್ನ ಸ್ನೇಹಿತರ ಹತ್ರ, ಅವ್ರು ನನಗೆ ಆನೆ ಬಲ ಇದ್ದಂಗೆ ಅಂತ.
ಹ್ಮ್.
ಯಾಕಂದರೆ ಅವ್ರಗಳ ಸಪೋರ್ಟ್ ಇಲ್ದಿರ ನಮಗೆ ಏನು ಮಾಡೋಕ್ಕೆ.
ಹೌದು. ಫ್ಯಾಮಿಲಿ ಸಪೋರ್ಟ್ ಇಲ್ದಿರ ನಾವು ಏನು ಮಾಡಕ್.
ಹೌದು, ಖಂಡಿತ ಪ್ರತಿಯೊಂದು ಹಂತದಲ್ಲೂ. ಮತ್ತು ನಂದು ಓವರ್ ಆಲ್ ಕುಟುಂಬ ಏನಿದೆ ಅವ್ರ ಸಪೋರ್ಟ್ ಎಲ್ಲ ಖಂಡಿತ.
ಹ್ಮ್. ಹ್ಮ್.
ಆಮೇಲೆ ಸ್ನೇಹಿತರ ಬಳಗನೂ ಅಪಾರ ಇದೆ, ಅವ್ರದ್ದು ಖಂಡಿತ ತುಂಬಾ ಸಪೋರ್ಟಿವ್ ಆಗಿದೆ.
ಓಕೆ. ಹ್ಮ್.
ಮತ್ತು ನಮ್ಮ ಅಭಿಮಾನಿಗಳು ಹಾಂ ಅವ್ರುಗಳ್ದು ಎಲ್ಲ ಇರೋದು ಇದೆ.
ಹಾ. ಹಾ.
ಹಂಗಾಗಿ ನಡ್ಕೊಂಡು ಹೋಗ್ತಾ ಇದೆ.
ಓಕೆ ಮ್ಯಾಮ್, ನಿಮ್ದು ಬೆಸ್ಟ್ ಕೃತಿ ಅಂದ್ರೆ ಯಾವ್ದು ಮ್ಯಾಮ್? ಅಂದ್ರೆ ನಿಮಗೆ ತುಂಬಾ ಇಷ್ಟ ಆಗೋದು, ಮನ್ಸಿಗೆ ತುಂಬಾ ಇಷ್ಟ ಆಗಿರೋ ಅಂತದ್ ಇರುತ್ತೆ ಅಲ್ಲ ಅದ್ರಲ್ಲಿ?
ಮೇಡಮ್, ಅದರಲ್ಲಿ ಹಾಗೆ ಹೇಳೋದು ಒಂದು ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದರೆ ನಾನು ಬರ್ದಿರೋದು ಅಂದರೆ ತಾನೆತ್ತ ಮಗು ತನಗೆ ತುಂಬಾ ಪ್ರೀತಿ ಅನ್ನೋ ಹಾಗೆ ನನ್ನ ಪ್ರತಿಯೊಂದು ಕೃತಿಗಳೂ ತುಂಬಾ ಇಷ್ಟ ನನಗೆ.
ಹಾ.
ನನ್ನ ಮೊಟ್ಟ ಮೊದಲ ಕೃತಿ ಅನ್ನಪೂರ್ಣ ಪಬ್ಲಿಕೇಶನ್ನಿಂದ ಬೆಂಗಳೂರು ವೀಕ್ಷಣೆ ಪ್ರದಕ್ಷಿಣೆ ಅಂತ.
ಹ್ಮ್. ಹಾ.
ಅದು ಝೀರೋ ಟು ಹಂಡ್ರೆಡ್ ಅಂದರೆ ಆಲ್ ಓವರ್ ಬೆಂಗಳೂರು ಎಷ್ಟು ಕವರ್ ಆಗುತ್ತೆ, ಚಿಕ್ಕದಾಗಿ ಚೊಕ್ಕದಾಗಿ ಅದರಲ್ಲಿ ಬರೆದಿದ್ದೆ.
ಹಾ.
ಯಾಕಂದರೆ ನನಗೆ ಪ್ರವಾಸ ಅಂದರೆ ತುಂಬ ಇಂಟ್ರೆಸ್ಟು, ಮತ್ತು ಮನೆಯವರು ಆಗಾಗ ಎಲ್ಲ ಕಡೆ ಪ್ರವಾಸ ಹೋಗ್ತಾ ಇರ್ತೀವಿ. ಹಂಗಾಗಿ ಹೋಗಿದ್ದ ಕಡೆ ಮತ್ತು ಹೋಗೋಕ್ಕೆ ಮುಂಚೆ ನಾನು ವಿಚಾರಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡಿರ್ತೀನಿ. ಮತ್ತು ಅಲ್ಲಿ ಹೋದ್ಮೇಲೂ ಕೆಲವ್ರನ್ನ ಹತ್ರ ಎಲ್ಲ ವಿಚಾರಿಸ್ಕೋತೀನಿ. ಹಂಗಾಗಿ ಮೈಸೂರು ಮಡಿಕೇರಿ, ಹಂಪಿಯ ವೈಭವ, ನಾನು ಆರ್ಕಿಯಾಲಜಿ ಆ್ಯಂಡ್ ಟೂರಿಸಮ್ ಮಾಡಿದ್ದು ನಾನು ಅಲ್ಲೇ, P G archaeology and tourism ಮಾಡಿದ್ದು.
ಹಾ. okay.
ಮತ್ತು ನನಗೆ ಡಾಕ್ಟ್ರೇಟ್ ಬಂದಿದ್ದು ಪ್ರವಾಸೋದ್ಯಮದಲ್ಲೇ. ಹಾಂ, ಹಂಗಾಗಿ ಅದೇನೋ ಒಂಥರ ಒಲವು, ಅದೇನೋ ಅವಿನಾಭಾವ ಸಂಬಂಧ ನನಗೂ ಪ್ರವಾಸಕ್ಕೂ.
ಓಕೆ. ಓಕೆ.
ಹಾಗಾಗಿ ತುಂಬಾ ಇದೆ. ಎಲ್ಲ ಕೃತಿಗಳು ನಂಗೊಂಥರ ತುಂಬಾ ಖುಷಿ ಕೊಡುತ್ತೆ.
ನಿಮ್ದು ಬೆಸ್ಟ್ ಮೆಮೊರೀಸ್ ಅನ್ನೋದು ಯಾವ್ದಾದ್ರು ಇದೆಯಾ? ಅಂದ್ರೆ ಈಗ ಶೂಟಿಂಗ್ ನಡಿಬೇಕಾದ್ರೆ ಒಂದು ಬೆಸ್ಟ್ ಮೆಮೊರೀಸ್ ಅಂತ ಇರುತ್ತೆ, ಅಂದ್ರೆ ಅದು ಯಾವಾಗ್ಲೂ ನೆನಪಲ್ಲಿ ಇದ್ದೇ ಇರುತ್ತೆ.
ಖಂಡಿತ
ಶೂಟಿಂಗ್ ಅಂದಿದ ತಕ್ಷಣ ನಿಮ್ಗೆ ಅದೊಂದು ಸೀನ್ ತಲೆಗೆ ಬಂದ್ಬಿಡತ್ತಲ್ಲ, ಆ ತರ ಯಾವ್ದಾದ್ರು ಇದೆಯಾ?
ಹೌದು, ಖಂಡಿತ. ಅಂದರೆ ನಾನು ಮೊದಲು ಹೇಳಿದ್ನಲ್ಲ ಮಿಲನ ಅಂತ, ಆ ಧಾರಾವಾಹಿಗೆ ನನಗೆ ಫೋನ್ ಬಂತು, ಈಗೊಂದು ಡಾಕ್ಟರ್ ಕ್ಯಾರೆಕ್ಟರ್ ಇದೆ, ನೀವು ಮಾಡ್ತೀರಾ, ಫೋಟೋಸ್ ಕಳಿಸಿ ಅಂದಾಗ ನಾನು ನಿಜವಾಗ್ಲೂ ಒಂದಕ್ಕೆ ಎರಡು ಸತಿ ಯೋಚನೆ ಮಾಡಿದ್ದೆ, ಇದು ನಿಜವಾಗ್ಲೂ ನನಗೆ ಬಂದಿರೋ ಫೋನಾ?
ಹಾ. ಹಾ.
ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ನಾನು ನಿರೂಪಕಿಯಾಗಿ ಮಾಡ್ತಾ ಇದ್ದಿದ್ದರಿಂದ ಹೇಗೆ ಇದು ಧಾರಾವಾಹಿ ಕನೆಕ್ಷನ್ ಹೆಂಗೆ ಬಂತು ಏನು ಅಂತ.
ಹಾ.
ಬಟ್ ಹೆಂಗೆ ಆಮೇಲೆ ನಿಜವಾಗ್ಲೂ ಅದು ಥರ ಸರ್ಪ್ರೈಸಿಂಗ್ ಆಗಿತ್ತು. ಮತ್ತು ನಾವು ನಿರಂತರ ಪಾತ್ರ ಮಾಡಿದ್ದು ಪಿ ಶೇಷಾದ್ರಿ ಸರ್ ಅವ್ರದ್ದು ಸಾಕ್ಷಿ ಸೀರಿಯಲಲ್ಲಿ, ಅದು ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಒನ್ ಇಯರ್.
ಹ್ಮ್. ಓಕೆ. ಹ್ಮ್.
ಬಟ್ ಅದು ಚೆನ್ನಾಗಿತ್ತು. ಅವರು ಪ್ರಭುದೇವ್ ಹೊಸದುರ್ಗ ಅವರು.
ಹಾ.
ಮತ್ತು ಇದು ಬಂದು ಬಿ ಮಧುಸೂದನ್ ನಿರ್ದೇಶಕರು, ಅಭಿಮತ ಪ್ರೊಡಕ್ಷನ್ನು, ಮುನ್ನ ಅಕ್ಷಯ್ ಅಂತ ಅವರು ಮ್ಯಾನೇಜರು.
ಹ್ಮ್. ಹ್ಮ್. ಓಕೆ. ಹಾ.
ಬಟ್ ಅದು ಮತ್ತು ನಮ್ಮ ವೃದ್ಧಿ ಕ್ರಿಯೇಷನ್ಸ್.
ಹ್ಮ್.
ನಿಜವಾಗ್ಲೂ ಈ ಮೂರು ಒಂಥರ ನನಗೆ Step by steps, ಹೌದು, ಖಂಡಿತ.
steps.
ಅಂದರೆ ಇವತ್ತಿಗೂ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ. ಅದೊಂದು ಸದಾವಕಾಶ ಒದಗಿ ಬರ್ತಾ ಇರುತ್ತೆ.
ಹ್ಮ್.
ಅಂದರೆ ಎಲ್ಲ ನನ್ನ ಧಾರಾವಾಹಿಗಳಿಗೂ ಏನೋ ಒಂಥರ ಹೊಸ ಹೊಸ ರೀತಿ ಅನುಭವ ಇರುತ್ತೆ, ಅಥವಾ ಅಲ್ಲಿ ನೋಡಿ ಕಲ್ತಿರ್ತೀವಿ, ಮಾಡಿ ಕಲ್ತಿರ್ತೀವಿ. ಆಮೇಲೆ ಇಲ್ಲಿ ನನಗೆ ಈ ಇಂಡಸ್ಟ್ರಿಲಿ ರೇಣುಕಾ, ನನಗೆ ಧಾರಾವಾಹಿ ಕ್ಷೇತ್ರದಲ್ಲಿ ಬೆಸ್ಟ್ ಫ್ರೆಂಡ್ ರೇಣುಕಾ ಅಂತ.
ಹಾ. ಓಕೆ.
ಹಾಂ, ನಾವಿಬ್ಬರು ಒಂದು ಸ್ವಲ್ಪ ಶೇರ್ ಮಾಡ್ಕೋತಾ ಇರ್ತೀವಿ, ಅಲ್ಲಿ ಏನಾಯಿತು ಏನಾಯಿತು ಅಂತ.
ಹ್ಮ್.
ಬಟ್ ನಿಜಕ್ಕೂ ಒಂಥರ ಈ ಕ್ಷೇತ್ರದಲ್ಲಿ ನೆಮ್ಮದಿ ಇದೆ, ಚೆನ್ನಾಗಿದೆ, ಯಾವುದೂ ತೊಂದರೆ ಇಲ್ಲ. ಹಾಗೆಯೇ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲೂ ಅಷ್ಟೇ, ಪುಸ್ತಕಗಳು ಬರೀತಾ ಇದ್ದೆ, ಮಾಡ್ತಾ ಇದ್ದೆ. ಬಟ್ ಈ ಥರ ಕೃತಿ ಆಗೋಕ್ಕೆ ಪದ್ಮಾವತಿ ಚಂದ್ರು ಅಂತ ಅವರು ಸಾಹಿತಿ.
ಓಕೆ. ಹ್ಮ್.
ನಿಜವಾಗ್ಲೂ ಅವರು ಏ ಈ ಥರ ಯಾಕೆ ಬರೆದು ಬರೆದು ಇಟ್ಟಿರ್ತೀಯಾ, ಇದಕ್ಕೊಂದು ಕೃತಿ ರೂಪ ಕೊಡೋಣ ಅಂತೇಳಿ ಕೃತಿ ರೂಪಕ್ಕೆ ತಂದಿದ್ದು, ಅದಕ್ಕೆ ದಾರಿ ತೋರಿಸಿದ್ದು ನಮ್ಮ ಪದ್ಮಾವತಿ ಚಂದ್ರು.
ನಿಮ್ದು ಫಸ್ಟ್ ಇವಾಗ ಮಿಲನ ಮಾಡ್ಬೇಕಾದ್ರೆ ಫಸ್ಟ್ ಸ್ಟೆಪ್ ಅಲ್ವಾ ಅದು ನಿಮ್ಗೆ?
ಹೌದು,
ಅದು ಟೀಚರ್ ಪಾತ್ರದಿಂದ ನೀವು, ಅಂದ್ರೆ ಅದು ಟೀಚರ್ ಬಂದು ರಿಯಲ್ ಲೈಫ್ ಒಂದು ಜಾಬ್ ಇತ್ತು.
ಹಾಂ, ಡೈರೆಕ್ಟ್. ಹೌದು.
ಅಂಡ್ ಈಗ ಆಕ್ಟಿಂಗ್ ಅಂತ ಬಂದಾಗ ನಿಮ್ಗೆ ಫಸ್ಟ್ ಸ್ಟೆಪ್ ಭಯ ಆಗ್ಲಿಲ್ವಾ? ಅಂದ್ರೆ ಹೇಗ್ ಮಾಡೋದು, ಅಂದ್ರೆ ಏನಾದ್ರು ತಪ್ಪು ಮಾಡಿದ್ರೆ ಯಾರಾದ್ರೂ ಏನಾದ್ರು ಅನ್ಕೊಳ್ತಾರ ಅನ್ನೋ ಒಂದು ಭಯ ಇದ್ದೇ ಇರುತ್ತಲ್ಲ ಎಲ್ಲಾರ್ಗುನು.
ಏ ಇತ್ತು, ಖಂಡಿತ ಇತ್ತು. ಯಾಕೆಂದರೆ ಹೇಳಿದ್ನಲ್ಲ, ನಾವು ಶಿಕ್ಷಕರಾಗಿ ಮತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ಮಾಡಿರೋ ಕ್ಷೇತ್ರನೇ ಬೇರೆ ಇರುತ್ತೆ, ಈ ಧಾರಾವಾಹಿ ಸಿನಿಮಾ ಕ್ಷೇತ್ರ ಅಂದಾಗಲೇ ಬೇರೆ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಹೇಗಪ್ಪ ಹೇಗೆ ಮಾಡ್ತಾರೆ, ಯಾಕಂದರೆ ನಾವು ಟಿ ವಿಲಿ ನಾವು ಕೂತ್ಕೊಂಡು ನೋಡಿ ಒಂದು ಇಪ್ಪತ್ತು ನಿಮಿಷ ನೋಡಿ ಆ ಸೀರಿಯಲ್ ಹಿಂಗಿದೆ ಹಂಗಿದೆ ಅನ್ನೋದಕ್ಕೂ, ನಾವೇ ಅಲ್ಲಿ ಪಾತ್ರಧಾರಿಗಳಾಗಿ ಮಾಡೋದಕ್ಕೂ ಖಂಡಿತ ಅದು ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ನಿಜಕ್ಕೂ.
ಹ್ಮ್. ಆ.
ಬಟ್ ನಾನು ಶಿಕ್ಷಕಿಯಾಗಿ ಅಂದರೆ ಹೆಡ್ ಮಿಸ್ಟರ್ ಆಗಿ ಮೂರ್ನಾಲ್ಕು ಸೀರಿಯಲಲ್ಲೂ ಮಾಡಿದ್ದೀನಿ. ಈಗ ಇತ್ತೀಚೆಗೆ ಭಾಗ್ಯಲಕ್ಷ್ಮಿ ಇರ್ಬೋದು, ಅಥವಾ ಮುಂಚೆ ಮೈನಾ ಅಂತ ಬರ್ತಿತ್ತು, ಅದರಲ್ಲೂ ಅಷ್ಟೇ ಪ್ರಿನ್ಸಿಪಲ್ ಕ್ಯಾರೆಕ್ಟ್ರು.
ಹ್ಮ್. ಹ್ಮ್.
ನಿಜಕ್ಕೂ ಅದು ಒಂಥರ ಚೆನ್ನಾಗಿತ್ತು ಅದು.
ಹ್ಮ್. ಆ. ನಿಮ್ದು ಬ್ಯಾಕ್ ಸ್ಕ್ರೀನ್ ಮೆಮೊರೀಸ್ ಯಾವ್ದಾದ್ರು ಇದೆಯಾ? ಅಂದ್ರೆ ಈಗ ಕುಟುಂಬ ತರಾನೇ ಇರ್ತೀರಾ ನಾರ್ಮಲ್ ಆಗಿ ಅದು ಶೂಟಿಂಗ್ ಟೈಮ್ ಅಲ್ಲಿ. ಸೊ ನಿಮ್ದೇ ಒಂದು ಸಪ್ರೇಟ್, ಅಂದ್ರೆ ಸ್ಟಾರ್ಟಿಂಗ್ ಇಂದ ಹಿಡ್ದು ಕೊನೆವರೆಗೂ ಜೊತೆಲೇ ಇರ್ತೀರಾ. ಅಂಡ್ ಅದು ಬಿಟ್ಟೋಗೋದಕ್ಕೆ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ, ಅಂದ್ರೆ ಸೀರಿಯಲ್ ಎಂಡ್ ಆದಾಗ.
ಹೌದು,
ಸೊ ನಿಮ್ದು ಬ್ಯಾಕ್ ಸ್ಕ್ರೀನ್ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಇರುತ್ತಲ್ಲ, ಹೇಗಿತ್ತು ನಿಮ್ದು ಅಂದ್ರೆ ಮೆಮೊರೀಸ್ ಎಲ್ಲ ಅವ್ರ ಜೊತೆ?
ಖಂಡಿತ ಹೌದು. ಹಾಂ, ಇದು ತುಂಬಾ ಒಂಥರ ಅಂದರೆ ಮನೆಯವ್ರನ್ನೇ ಬಿಟ್ಟು ಹೋಗ್ತಿದ್ದೀವೇನೋ ಅನಿಸುತ್ತೆ.
ಹಾ.
ಯಾಕಂದರೆ ಈಗ ಒಂದೆರಡು ದಿವಸದ್ದು ಪಾತ್ರ ಮಾಡ್ಕೊಂಡು ಬಂದಾಗ ಓಕೆ, ಅಲ್ಲಿರೋರೆಲ್ಲನೂ ಚೆನ್ನಾಗಿ ಮಾತಾಡ್ತಿರ್ತೀವಿ, ಎಲ್ಲ ಒಂದು ಒಬ್ರಿಗೊಬ್ರು ಸಹಕರಿಸ್ತಾ ಇರ್ತೀವಿ, ಓಕೆ, ಮಾತಾಡಿಕೊಂಡು ಜಾಲಿಯಾಗಿ ಇದು ಮಾಡ್ಕೊಂಡು ಬರ್ತೀವಿ. ಬಟ್ ಈ ನಿರಂತರ ಪಾತ್ರ ಮಾಡುವಾಗ ಏನೋ ಒಬ್ರಿಗೊಬ್ರು ಒಂಥರ ಸಂಬಂಧ ಬಂದ್ಬಿಟ್ಟಿರುತ್ತೆ, ಅಣ್ಣ ತಂಗಿ ಅಕ್ಕ ತಮ್ಮ ಆ ಥರ ಬಂದ್ಬಿಟ್ಟಿದ್ದಾಗ ಅಯ್ಯೋ ಇನ್ನೇನು ಸೀರಿಯಲ್ಲಿಂದ ಆಚೆ ಬರ್ತಾ ಇದೀವಲ್ಲ, ಅಥವಾ ಮೋರ್ ದ್ಯಾನ್ ಒಂದು ವರ್ಷ ಆಗಿರಲಿ, ಆರು ತಿಂಗಳಾಗಿರಲಿ, ಅಟ್ಲೀಸ್ಟ್ ಮೂರು ತಿಂಗಳಾಗಿರಲಿ, ಅದು ಏನೋ ಒಂಥರ ಅಟ್ಯಾಚ್ಮೆಂಟ್ ಬೆಳ್ಕೊಂಬಿಟ್ಟಿರುತ್ತೆ.
ಹ್ಮ್. ಹೌದು. ಹ್ಮ್.
ಅಯ್ಯೋ ಹೌದಾ, ಮತ್ತೆ ಯಾವಾಗ ಸಿಗೋದು, ಹೇಗೆ ಸಿಗೋದು ಅನ್ನೋದು.
ಹ್ಮ್.
ನಾವು ಒಬ್ರಿಗೊಬ್ರು ಕಾಂಟ್ಯಾಕ್ಟಲ್ಲಿ ಇದ್ರೂ ಬಟ್ ಪ್ರತಿದಿನ ಥರ ಭೇಟಿ ಆಗಕ್ಕಾಗಲ್ವಲ್ಲ, ಅದೊಂದು ಇರುತ್ತೆ.
ಹ್ಮ್. ಹೌದು.
ಬಟ್ ಅನ್ಫಾರ್ಚುನೇಟ್ <laughs> ಏನು ಮಾಡೋಕ್ಕಾಗಲ್ಲ. ಬಟ್ ಮತ್ತೆ ಇನ್ನೊಂದ್ಸತಿ ಸಿಗ್ತೀವಲ್ಲ ಅಂದ್ಕೊಂಡು ಅದು ಅಲ್ಲಲ್ಲಿಗೆ ಸಮಾಧಾನ ಮಾಡ್ಕೊಂಡು ನಾವು ನಾವೇ ಸಮಾಧಾನ ಮಾಡಿಕೊಂಡು ಆರಾಮಾಗಿ ಇದು ಮಾಡಿಬಿಡ್ತೀವಿ.
ಹ್ಮ್. ಓಕೆ. ಅದೆಲ್ಲ ಒಂಥರ ಲಾಸ್ಟ್ ಮೂಮೆಂಟ್ ಅಲ್ಲಿ ಕಣ್ಣಲ್ಲಿ ನೀರು ಬರೋಂತ ಒಂದು ಸಿಚುವೇಶನ್ಸ್ ಅದೆಲ್ಲ.
ಖಂಡಿತ. ಹೌದು ಹೌದು.
ಹೌದು ಮ್ಯಾಮ್, ನೀವು ಹುಟ್ಟಿದ್ದು ಬೆಳೆದಿದ್ದು ಊರು?
ನಮ್ಮದೆಲ್ಲ ನಾವು ಪಕ್ಕಾ ಬೆಂಗಳೂರಿಗರು. ನಮ್ಮದು ಚಾಮರಾಜಪೇಟೆ.
ಓ ಹಾ.
ನಾವು ಓದಿದ್ದೆಲ್ಲದು ನಮ್ಮ ಪ್ರಾಥಮಿಕ ಶಾಲೆ ಬಂದು ರಾಮಂದ್ರ, ಶ್ರೀರಾಮ ಮಂದಿರ, ಆಮೇಲೆ ವುಮೆನ್ಸ್ ಪೀಸ್ ಲೀಗು, ಆಮೇಲೆ ಗೌರ್ಮೆಂಟ್ ಕಾಲೇಜು, ಆಮೇಲೆ ಬಿ ಎಮ್ ಎಸ್ಸು, ಹೀಗೆ ನಾವೆಲ್ಲ ಅಪ್ಪ ಅಮ್ಮ ಚಾಮರಾಜಪೇಟೆಯಲ್ಲೇ ಇದ್ದಿದ್ದು.
ಹ್ಮ್. ಹೌದು. ಹ್ಮ್. ಓಕೆ. ಹ್ಮ್.
ನನಗೆ ಅಕ್ಕ ಮತ್ತು ತಂಗಿ.
ಓಕೆ ಮ್ಯಾಮ್, ನಿಮ್ದು ಫ್ಯಾಮಿಲಿಯಲ್ಲಿ ಕೂಡ ಯಾರಾದ್ರೂ ಆಕ್ಟಿಂಗ್ ಮಾಡೋರು ಯಾರಾದ್ರೂ ಇದಾರಾ? ಅಂದ್ರೆ ಲೈಕ್ ನೀವು ಒಬ್ರೇನಾ ಇಲ್ಲ ಯಾರಾದ್ರೂ ಸಂಬಂಧಿಕರಾಗಿರ್ಬೋದು, ಫ್ಯಾಮಿಲಿಯಲ್ಲೇ ಯಾರಾದ್ರೂ ಆಕ್ಟಿಂಗ್ ಮಾಡ್ತಾ ಇರ್ತಾರಲ್ಲ ಒಬ್ಬೊಬ್ರು, ಅಂದ್ರೆ ಆ ಥರ ಯಾರಾದ್ರೂ?
ಹಾಂ, ಇಲ್ಲ ಮೇಡಮ್, ಆ ಲೆಕ್ಕ ಹೇಳಬೇಕಂದ್ರೆ ನಮ್ಮದೆಲ್ಲನೂ ಈ ಅಫೀಷಿಯಲ್ ಫ್ಯಾಮಿಲಿ ಮತ್ತು ಶಿಕ್ಷಕರು ಜಾಸ್ತಿ, ಟೀಚರ್ಸೇ ಜಾಸ್ತಿ ಇದ್ದಾರೆ.
ಹಾ. Okay, teachers. Okay.
But ಈ ಧಾರಾವಾಹಿ ಕ್ಷೇತ್ರಕ್ಕೆ ಬಂದಿರೋದು ನಾನೊಬ್ಬಳೇ ಅನಿಸುತ್ತೆ, ನಾನೊಬ್ಬಳೇ.
ಓಕೆ. ಮ್ಯಾಮ್, ನಿಮ್ದು ರಿಟರ್ನ್ ಬುಕ್ಸ್ ಅಲ್ಲಿ ಕೂಡ ಬರ್ದಿರೋಂಥ ಬುಕ್ಸ್ ನ ಮೂವೀಸ್ ಕೂಡ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ. ಅಂದ್ರೆ ಮೂವೀಸ್ಗೆ ನಿಮ್ ಸ್ಟೋರೀಸ್ ತಗೊಂಡಿದ್ದಾರೆ ಅಂತ, ಆ ತರ ಯಾವ ಪುಸ್ತಕಗಳು ಬರ್ದಿದ್ದೀರಾ ಮ್ಯಾಮ್ ಅದ್ರ ಬಗ್ಗೆ?
ಹಾಂ, ಖಂಡಿತ. ನಂದು ಒಂದು ಹಾಡಿಯ ಚೆಲುವಿ ಅಂತ ಕತೆನ ಇವರು ಫಿಲಮ್ ವಿಸ್ಮಯ ವೆಂಚರ್ಸ್ ಅವರು, ತಮನ್ ಅಂತ ಅವರು ನಿರ್ದೇಶಕರು, ನಿರ್ಮಾಪಕರು.
ಓಕೆ. ಹ್ಮ್. ಓಕೆ.
ಅವರು ಬ್ಯಾನರಿಂದ ಜಂಗಲ್ ಕ್ವೀನ್ ಅಂತ ಆಗಿ ಸಿನಿಮಾ ಬರ್ತಾ ಇದೆ.
ಹ್ಮ್.
ಅಂದರೆ ಬರುತ್ತೆ ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳೊಳಗೆ ಖಂಡಿತ ಅದು ತೆರೆ ಮೇಲೆ ಬರುತ್ತೆ.
ಓಕೆ. ಹ್ಮ್.
ಆಮೇಲೆ ಮತ್ತೊಂದು ಸೌಗಂಧಿಕ ಅಂತ, ಬಟ್ ಅದರ ಹೆಸರು ಬಂದು ಬೇರೆ, ಬಟ್ ಸಿನಿಮಾಗೆ ಸೌಗಂಧಿಕ ಅಂತ ಹೆಸರಿಟ್ಟಿರೋದು.
ಸೌಗಂಧ.
ಹಾಂ, ಅದು ಅಷ್ಟೇ.
ಓಕೆ.
ಅದು ಆ್ಯಕ್ಚುಲಿ ಯಾರು ಹುಚ್ಚರು ಅನ್ನೋ ಕಥಾ ಸಂಕಲನದಿಂದ ಆ ಸೌಗಂಧಿಕ ತಗೊಂಡಿರೋದು.
ಓಕೆ.
ಹಾಂ,
ತುಂಬಾ ಇಂಟ್ರೆಸ್ಟಿಂಗ್ ಅಂತಾನು ಅನ್ಸ್ತಾ ಇದೆ. ನಾನು ಕೂಡ ನೋಡ್ತೀನಿ ಇದನ್ನ, ನೀವು ಕೂಡ ನೋಡ್ಬೇಕು.
ಖಂಡಿತ.
ಅಮ್ಮನ ಮೂವೀಸ್ ಅಲ್ಲಿ ಕೂಡ ನೋಡಿಲ್ಲ ಅಂದ್ರೆ ಇಲ್ಲಿನ ತನಕ ಮುಂದೆ ನೋಡ್ಬೇಕು ಅಂತ ಅನ್ಸ್ದಾಗ ಗೋ ಬ್ಯಾಕ್ ಟು ಸೀರಿಯಲ್ಸ್. ನಾನು ಹೇಳಿದ್ನಲ್ಲ, ಆ ಸೀರಿಯಲ್ಸ್ ಅಲ್ಲೆಲ್ಲ ಒಂದ್ಸತಿ ನೋಡಿ. ಅಂಡ್ ಇವ್ರು ಹೇಳಿರೋದು ಕೂಡ ಇವಾಗ ಒಂದು ಚಲನಚಿತ್ರ ಕೂಡ ನೆಕ್ಸ್ಟ್ ಬಿಡುಗಡೆ ಆಗ್ತಾ ಇದೆ, ಅದನ್ನು ಕೂಡ ನೋಡಿ. ಆ, ಅಮ್ಮ ಅಮ್ಮ ಅವ್ರದ್ದು ಒಂದು ಕ್ಯಾರೆಕ್ಟರ್ ಕೂಡ ನೋಡಿ. ಶಾಂತಂ ಪಾಪಮ್ಮಲ್ಲಿ ಕೂಡ ಮಾಡಿದ್ದಾರೆ ಕ್ಯಾರೆಕ್ಟರ್ಸ್.
ಹೌದು, ತುಂಬ ತುಂಬ ಬಂದು ತುಂಬ ಎಪಿಸೋಡ್ಸ್ ಇದೆ ಅದು.
ಹೌದು, ಆ, ತುಂಬಾ ಚೆನ್ನಾಗಿ ಕೂಡ ಆಕ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ.
ಹೌದು
Thank you ಅಮ್ಮ, ತುಂಬಾ ಖುಷಿ ಆಗುತ್ತೆ ನೀವು ಇಷ್ಟು ಕ್ಯಾರೆಕ್ಟರ್ಸ್ ಅಂಡ್ ಆಕ್ಟಿಂಗ್ ಎಲ್ಲ ಇಲ್ಲಿ ನಮ್ ನಮ್ಮ ಮುಂದೆ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದಕ್ಕೂ. ಅಂಡ್ ವೀಕ್ಷಕರು ಕೂಡ ಆ, ಪರಿಚಯ ಅಷ್ಟು ಗೊತ್ತಾಗ್ ಗೊತ್ತಿರಲ್ಲ ಆಫ್ ಸ್ಕ್ರೀನ್ ಅಂದ್ರೆ ಒಂದ್ ಒಬ್ಬೊಬ್ಬ ಒಂದೊಂದ್ ಪಾರ್ಟಲ್ಲಿ ಮಾತ್ರ ಇರ್ತೀರಾ, ಅಂಡ್ ಅದು ಅವ್ರಿಗಷ್ಟು ಗೊತ್ತಾಗಿರಲ್ಲ ಗೊತ್ತಾಗಿರಲ್ಲ ಒಬ್ಬೊಬ್ರಿಗೆ.
ಹೌದು ಹೌದು.
ಅಂಡ್ ಈಗ ಅದು ನಿಮ್ದೊಂದು ಪರಿಚಯ ಆದ್ಮೇಲೆ ಮೇ ಬಿ ನೀವು ಆ, ನೋಡೇ ನೋಡ್ತಾರೆ ಪಕ್ಕ, ಅಂದ್ರೆ ಗೊತ್ತಿರೋರೆಲ್ಲ ನೋಡೇ ನೋಡ್ತಾರೆ. Thank you so much ಅಮ್ಮ, ಇದಕ್ಕೆ ನಮಗೋಸ್ಕರ ಒಂದು ಈ ಒಂದು ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ.
ನನಗೂ ನಿಜಕ್ಕೂ ಖುಷಿ ಆಗ್ತಾ ಇದೆ.
ಹ್ಮ್.
ಯಾಕಂದರೆ ನನ್ನೊಂದು ಈ ಥರ ಎಕ್ಸ್ಪೀರಿಯನ್ಸ್ನ ನಿಮ್ಮ ಚಾನೆಲ್ ಮೂಲಕ ನಮ್ಮ ವೀಕ್ಷಕರಿಗೂ ಮತ್ತು ನಾನು ಯಾರ್ಯಾರಿಗೆ thanks ಹೇಳಬೇಕಿತ್ತು ಅದನ್ನು ನಿಮ್ಮ ಮೂಲಕ ಹೇಳ್ಸಿದ್ದಕ್ಕೂ ಖಂಡಿತ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ನನಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ಮತ್ತು ನಿಮ್ಮ ಚಾನಲ್ಲು ತುಂಬ ರಿಚಾಗಿ ಹೋಗಲಿ, ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಒಳ್ಳೊಳ್ಳೇದು ಕೊಟ್ಟು ನಮ್ಮ ವೀಕ್ಷಕರ ಸಂಖ್ಯೆ ಹೆಚ್ಚಾಗಲಿ ಹಾರೈಸ್ತೀನಿ.
Thank you so much. ಹ್ಮ್. ಧನ್ಯವಾದ.
ಧನ್ಯವಾದಗಳು.